ಅಪಮಾನ, ನನಗೆ ಅಪಮಾನ ಆತು. ಸಂತರೊಳಗೆ ಅಪಮಾನ. ನೈ ಗುರು ಕಾ ಬಚ್ಚ ಹೋಗಿ ಕಚ್ಚಾರ ಕಚ್ಚ, ನಾ ಇನ್ನೂ ಕಚ್ಚಾನ ಅದಾನೆ ಅಂತ ಸುಟ್ಟಿಲ್ಲ ಅಂತ ನಿನ್ನ ಕೂಡ ಮಾತಾಡ್ತಾನ ದೇವ್ರಿಗೆ ತಾನೆ ಪಾಂಡುರಂಗ. ಏ ಪಾಂಡುರಂಗ ವಿಠಲ, ನಿನ್ನ ಕೂಡ ಮಾತಾಡ್ತಾನೆ, ಊಟ ಮಾಡ್ತಾನೆ, ಇಷ್ಟೆಲ್ಲ ಮಾಡಿದ್ರು ನಾ ಇನ್ನೂ ಕಚ್ಚ. ಯಾರು ಹೇಳ್ರು ಅಂದವ, ಅದ ಹಿಂಗೆಲ್ಲ ಅದ ಕಚ್ಚಾನ ಅಂದ. ಹೌದು, ನೀ ಕಚ್ಚಾನ ಅದ, ನೀ ಪಕ್ಕ ತಂದಾನೆ ಅವ ಅಂದ ಅವ ದೇವ್ರ. ನೀ ಅಂದವ, ನಿನಗೆ ಪಕ್ಕ ಆತ್ ನೀನೇ ತಿಳ್ಕೊಂಡ, ನೀನ ಪಕ್ಕ ಕಚ್ಚಾ ಅದದಿ. ಮತ್ತು ನಾನು ನಿನ್ನ ಕೂಡ ಮಾತಾಡ್ತಾನೆ, ಮಾತಾಡ್ತಿರ್ಬೇಕು, ಊಟ ಮಾಡ್ತಾನೆ, ಮಾಡ್ತಿರ್ಬೇಕು, ಪಕ್ಕ ಇಲ್ಲ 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 ಕಚ್ಚ. ಮತ್ತು ನಾ ಪಕ್ಕ ಯಾವಾಗ ಆಗ್ತಾನು? ಗುರುವಿನ ಹಸ್ತ ನಿನ್ನ ಮಸ್ತಕ ಯಾವಾಗ ಮುಟ್ತೈತಿ ಆಗ ಪಕ್ಕ ಹಾಕಿ ಅನ್ಕತಕ ನೀ ಕಚ್ಚ ಅಂದ. ಮತ್ತು ನಾ ಹೆಂಗೆ ಮಾಡಲಿ ಅಂದ್ರೆ ಹೋಗಿ ಗುರುವಿನ ಮಾಡ್ಕೋ. ಮತ್ತೇನು ಮಾಡ್ತೀವಿ? ಗುರುವಿನ ಮಾಡ್ಕೋ. ಮತ್ತು ಎಲ್ಲಿದಾನ ಗುರು? ಹೋಗು, ಅಲ್ಲಿ ಈಶ್ವರ ದೇವಸ್ಥಾನ ಅದ. ಆ ದೇವಸ್ಥಾನದೊಳಗೆ ಒಬ್ಬ ಮಹಾತ್ಮ ಅದಾನ, ವಿಷಭಾ ಕೇಸರಿ ಅಂತ ಒಬ್ಬ ಮಹಾತ್ಮ ಅದಾನ. ಅವನು ನಿನ್ನ ಗುರು ಅಕ್ಕನು ಹೋಗಂದವ. ನಾ ಇನ್ನೂ ಕಚ್ಚಾನ ಅಂದವ. ಆಗ ಯಾ ದೇವ್ರು ಕೂಡ ಮಾತಾಡಿ ಏನು ಪ್ರಯೋಜನ ಇಲ್ಲಪ್ಪ, ನಾ ಕಚ್ಚಾ ಅದ ಅನ್ಕೋತ ಗುರುವಿನ ಮಾಡ್ಕೋಬೇಕಂತ ಅಲ್ಲಿ ಹೋಗಿ ದೇವ್ರ ಕೋಲಿ ಅದ ದೇವ್ರ ರೂಮ್ದಾಗ ಹೋಗಿ ನೋಡ್ತಾನ ಗುಡಿಯಾಗ. ಅದು ಸ್ವಾಮಿ ವಿಶ್ವಬಾ ಕೇಸರಿ, ಅವ ಸ್ವಾಮಿ ಇವನು ಗುರು ಆಗಾವ. ಅವ ಏನು ಮಾಡಿದಂದ್ರೆ ಲಿಂಗದ ಮ್ಯಾಲ ಕಾಲಿಟ್ಟು ಮನಗಿದ್ದ. ಅವ ಲಿಂಗದ ಮ್ಯಾಲ ಕಾಲಿಟ್ಟು ಮನಗಿದ್ದ. ನಾಮದೇ ಒಂದ, ಇದು ನನ್ನ ಗುರು, ಇದು ನನ್ನ ಗುರು. ಲಿಂಗ ಅಂದ್ರೆ ದೇವರು. ಲಿಂಗದ ಮ್ಯಾಲ ಇವ ಕಾಲಿಟ್ಟಾನಂದ್ರೆ ಈ ಏನು ಇವ್ ಗುರುವಿನ ತಲೆ ಕೆಟ್ಟೈತು, ನಾನೇನು ಹೇಳಿ ಕಳಿಸ್ಯಾನಲ್ಲ ಅವನ್ ತಲೆ ಕೆಟ್ಟೈತು ಅಂದವ. ದೇವ್ರ ಮೇಲೆ ಕಾಲಿಟ್ಟಾವ ಹೆಂಗ ಗುರು ಹಾಕ? ದೇವ್ರ ತಲೆ ಮೇಲೆ ಇಟ್ಕೊಳ್ಳೋ ದೇವ್ರ ಹೋಗಿ ಅದ್ರ ಮೇಲೆ ಇವ್ ಕಾಲಿಟ್ಟಾನಂದ್ರ ಯಪ್ಪ ಇದೆಂತ ಕಾಲು ಬತ್ತು ಅಂದವ. ಆದ್ರೆ ಯಾರು ಹೇಳ್ಯಾರ್ರಿ? ದೇವ್ರ ಹೇಳ್ಯಾನಲ್ಲ ಆಗ್ಬೇಕಂತ ಹೇಳಿ. ಮತ್ತೆ ನಿರ್ವಾಹ ಇಲ್ಲ, ಗುರು ದೇವ್ರು ಹೇಳಿ ಕಳಿಸ್ಯಾನ ಅಂತೇಳಿ ಓ ಅಜ್ಜ ಅಂದವಾಗ. ಸ್ವಾಮಿ ಅಜ್ಜ, ಗುರುವೇ ಗುರುವೇ ನಿನಗೆ ಅರಿವಿದೆಯಾ ಅಂದ ಮನುಷ್ಯನಾಗವ. ಯಪ್ಪ ಮನಸ್ಸಿಲ್ಲ ಕರೆ ದೇವ್ರು ಹೇಳ್ಯಾರ. ಏ ಗುರುವೇ ಅಂದ ಅವ ಕೇಳಿಸೋದವ್ರಿತ, ಯಾರಪ್ಪ ನೀನು ಅಂದ ಮುದುಕ ಅಜ್ಜ ಗುರು. ಯಾರಪ್ಪ ಯಾರಪ್ಪ ಅಂದ್ರ ನಾನು ನಾಮದೇವ. ಇನ್ನ ಬಿಟ್ಟೇ ಇಲ್ಲ ಅವ ಒಳಗೆ ಸೊಕ್ಕ. ಪಾಂಡುರಂಗ ಕೂಡ ಮಾತಾಡ್ತಾನ, ಅವನ ಕಳಿಸ್ಯಾನ. ಎದಕ್ಕೆ ಕಳಿಸ್ಯಾನ? ನೀ ಗುರು ಅತ್ತ, ನಾನಿನ್ನ ಶಿಷ್ಯ ಅತ್ತ, ನನ್ನ ಶಿಷ್ಯನ ಮಾಡ್ಕೊ ಅಂದ. ಮಾಡ್ಕೊಳ್ದಾದ್ರ ಮಾಡ್ಕೊಳ್ಳ ಅಂದಿವ್. ಆಹಾ, ನೀ ಮಾಡ್ಕೋಲ್ಯಾಕರೆ ನೀ ಅಂತ ಗುರು ದೇವ್ರ ಮ್ಯಾಲೆ ಲಿಂಗದ ಮ್ಯಾಲೆ ಕಾಲಿಟ್ಟದಿ ನೀ ಅಂತ ಗುರು ಅಂದ. ಹಾಂ, ನನಗೆ ಗೊತ್ತಿಲ್ಲಪ್ಪ, ವಯಸ್ಸಾಗೈತಿ, ಲಿಂಗದ ಮ್ಯಾಲೆ ಕಾಲಿಟ್ಟಿದ್ದು ಗೊತ್ತಿಲ್ಲ. ಅಕಸ್ಮಾತ್ ಲಿಂಗದ ಮ್ಯಾಲೆ ನಾ ಕಾಲು ಇಟ್ಟಿದ್ದೆ ಅಂದ್ರೆ ಆ ಕಾಲು ತೆಗೆದು ಬೇರೆ ಕಡೆ ನೀನೇ ಎಬಿಸಿಡು, ನನಗೆ ಶಕ್ತಿ ಇಲ್ಲ ಅಂದವ. ಅವಂದ ನಾ ದೇವ್ರು ಕೂಡ ಮಾತಾಡವ, ಇವನ್ ಕಾಲು ಮುಟ್ಟಬೇಕಾ? ಎಷ್ಟು ಅಭಿಮಾನ ರೀ ಅದು. ನಾ ದೇವ್ರು ಕೂಡ ಮಾತಾಡಿ ಇವನ್, ಆದ್ರೆ ದೇವ್ರೇ ಹೇಳ್ಯಾನು. ಅದೊಂದು ಐತ್ಲೆ ಅಂಜಿಕೆ, ದೇವ್ರೇ ಹೇಳ್ಯಾನು ಆಗಲಿ ಅಂತೇಳಿ ಆ ಕಡೆ ಈ ಕಡೆ ಮಂದಿ ನೋಡಿದ. ಮಂದ್ಯಾಗ ಸ್ವಾಮಿಗಳ ಕಾಲು ಮುಟ್ಟಾಕ ನಾಚ್ತಾರ. ಹಾಂ, ಮಂದ್ಯಾಗ ಸ್ವಾಮಿಗಳ ಕಾಲು ಮುಟ್ಟಾಕ ನಾಚ್ತಾರ. ನಮಸ್ಕಾರ ರೀ ಸ್ವಾಮಿಗಳು ಅತ್ತಾರ ನಮಗೂ. ಹಾಂ, ಆ ಕಡೆ ಈ ಕಡೆ ನೋಡಿದ, ಯಾರು ನೋಡಬಾರ್ದು ಅಂತೇಳಿ ಯಾರೂ ಇಲ್ಲ ಅಂದವನ. ಆ ಕಾಲು ತೆಗದ ಸ್ವಾಮಿ, ಕಾಲು ತೆಗದ ಈ ಕಡೆ ಇಟ್ಟ. ನಾನು ನೋಡ್ರಿ, ನಿಮ್ಗೆ ಎಷ್ಟು ಹೇಳ್ರು ಬುದ್ಧಿ ಇಲ್ಲ ನೋಡ್ರಿ. ಕಾಲು ತೆಗೆದ ಬ್ಯಾರೆ ಕಡೆ ಇಟ್ಟ, ಆ ಎಲ್ಲಿ ಇಟ್ಲ ಅಲ್ಲಿ ಒಂದು ಲಿಂಗನ ತಯಾರಾಗಿಬಿಡ್ತು. ಹಾಂ ಅಂದವ, ಇಲ್ಲೊಂದು ಲಿಂಗ ಇದ್ದಿರ್ಬೇಕಂತೇಳಿ ಸುತ್ತುವರೆಗೆ ಹಂಗೆ ಕಾಲು ಸರಿಸಾಡಿ ಎಲ್ಲಿ ಎಲ್ಲೆಲ್ಲಿ ಕಾಲು ಇಡ್ತಿದ್ಲ ಅಲ್ಲೆಲ್ಲಿ ಒಂದೊಂದು ಲಿಂಗ ತಯಾರಾಗಕೈತಿದು. ನಮ್ಮದೇ ಒಂದ ಶರಣ ಜನರ ಸದು ಹೃದಯದ ದಡಿರದೊಳು ಪರಿಶೋಭಿಸುತ್ತಿರುವುದು ನಿನ್ನ ಪಾದ. ಇದು ಪಾದ ಗುರುಪಾದ. ಮುಟ್ಟಲು ಗುರುಪಾದವ ಪೂರ್ವದ ಕರ್ಮ ನಷ್ಟ ಒಪ್ಪುದು. ಆ ಒಂದ ಎಲ್ಲ ಲಿಂಗಮಯನ ಐತಲೋ, ಸರ್ವಾಂಗವೆಲ್ಲ ಲಿಂಗ ಕಾಣ ರಾಮನಾಥ. ದೇವರ ದಾಸಮಯ್ಯನವ್ರು ಹೇಳಿಲ್ಲ, ಗುರುವಿನ ಪಾದಲ್ಲ, ಗುರುವಿನ ಮೈಯೆಲ್ಲ ಸರ್ವಾಂಗವೆಲ್ಲ ಲಿಂಗ, ಹೊರಗಿನ ಲಿಂಗ ಏನು ಗುರುವಿನ ತಾಕತ್ತದ. ಆ ಒಂದ ಇನ್ನು ಅಲ್ಲಿ ಲಿಂಗ ಇಲ್ಲಿ ಲಿಂಗ ಅನ್ನೋಕ್ಕಿಂತ ನನ್ನ ಲಿಂಗ ಮಾಡಪ್ಪ ಅಂತೇಳಿ ಅವನ ಪಾದ ತನ್ನ ತಲೆ ಮೇಲೆ ಇಟ್ಕೊಂಡ. ಆಗ ಅವನ ಗುರು ಎದ್ದು ನಿಂತ, ಇನ್ನು ಉದ್ಧಾರ ಅಕ್ಕಿ ನೋಡಿ, ಇನ್ನು ಪಕ್ಕ ಅಕ್ಕಿ ಅಂದ. ಅವನ ಗುರುವಿನ ಪಾದ ತನ್ನ ತಲೆ ಮೇಲೆ ಇಟ್ಕೊಂಡ ನನ್ನ ಲಿಂಗ ಮಾಡಪ್ಪ, ನಿನ್ನ ಸ್ವರೂಪ ಮಾಡಪ್ಪ ಅಂತ ಹೇಳಿ ಪಾದ ಇಟ್ಕೊಂಡಾಗ ಗುರುಗಳು ಪ್ರತ್ಯಕ್ಷ ಆಗಿ ಅಂದರು, ಇನ್ನು ನೀ ನೀ ಕಚ್ಚ ಅಲ್ಲ, ಏನ ಪಕ್ಕ ಅಂಥೇಳಿ ಅವಾಗ ಅಮೃತ ಹಸ್ತ ಇಟ್ಟು ಉಪದೇಶ ಕೊಟ್ಟರು. ಇದರ ಅರ್ಥ ಏನು ಅಂತ ಕೇಳಿದ್ರೆ, ಗುರು ಸರ್ವರಿಗೂ ಬೇಕು. ಅದಕ್ಕೆ ನಮ್ಮ ಹಿರಿಯರು ಮಾಡಿಟ್ಟಾರ ಮನ್ಯಾಗ. ಮನ್ಯಾಗ ನಮಗೆಲ್ಲರೂ ಹಿರಿಯರು ಏನು ಮಾಡಿಟ್ಟಾರ ಅಂದ್ರೆ ಜಗುಲಿ ಅಂತ ಮಾಡಿಟ್ಟಾರೆ. ಜಗುಲಿ, ಜಗುಲಿ ಅದಾವಲ್ಲ ನಿಮ್ಮ ಮನ್ಯಾಗ? ಆ ಜಗುಲಿನ ಅತ್ತಾರಿಲ್ರಪ್ಪ ರೀ. ಜಗಲಿ, ಜಗಲಿ, ಜಗುಲಿ. ಶಾಸ್ತ್ರ ಎಷ್ಟು ಚಂದ ಅದ ರೀ. ಅದನ್ನ ಅರ್ಥ ಮಾಡ್ಕೋರಿ ನೀವು. ಸರ್ವಸಾಮಾನ್ಯವಾಗಿ ಮನುಷ್ಯರಾಗಿ ನಾವು ಹುಟ್ಟಿ ಬಂದವರಿಗೆಲ್ಲ ಗುರು ಬೇಕು ಅನ್ನೋದು ಶಾಸ್ತ್ರದ ಸಲುವಾಗಿ ಅದು ಜಗುಲಿ ಅಂತ ಮನ್ಯಾಗ ಒಬ್ಬೊಬ್ರ ಮನ್ಯಾಗ ಜಗುಲಿ ಜಾಗ ಬಿಟ್ಟಾವು. ನಿಮ್ಗೆ ಇರಾಕ ಜಾಗ ಇಲ್ಲಿ ಕಿಟ್ಟಿಟ್ಟು ಎರಡು ಪೂಟ್ ಎರಡು ಪೂಟ್ ಇಟ್ಟಿರ್ತಾವು, ಎಲ್ಲಿ ಅದ್ರಾಗ ದೇವ್ರಿಗೆ ತಲೆ ಬಿಟ್ಟಿರ್ತಾರೆ, ಮಾಡ್ನ್ಯಾಗ ಇಟ್ಟಿರ್ತಾರೆ, ಅದು ಜಗುಲಿನ.
ಆ ಜಗುಲಿ ಅನ್ನುವ ಅರ್ಥ ಎಷ್ಟು ಚಂದ ಅದ ರೀ ತಾಯಿ. ಜಗುಲಿ ಒಳಗೆ ಶಾಸ್ತ್ರ ಅದ. ಜಗುಲಿ ಒಳಗೆ ಮೂರು ಅಕ್ಷರಗಳದಾವ, ಜ, ಗು, ಲಿ. ಈ ಮೂರು ಅಕ್ಷರದೊಳಗೆ ನಮ್ಮ ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ತಿಳಿಸಿಕೊಡುವಂಥ ಅರ್ಥ ಮಾಡ್ಯಾರ. ಜ ಅಂದರೆ ಜಂಗಮ, ಗು ಅಂದರೆ ಗುರು, ಲಿ ಅಂದರೆ ಲಿಂಗ. ಜಗುಲಿ. ಗುರುಲಿಂಗ ಜಂಗಮರು ಸರ್ವರಿಗೆ ಬೇಕೇ ಬೇಕು ಅನ್ನೋ ಸಲುವಾಗಿ ಜಗಲಿ ಮಾಡ್ಯಾರ. ಜಗಲಿ ಜಗ ಬಿಟ್ಟಾವ. ಅಕಸ್ಮಾತ್ ಎಲ್ಲರ ಮನ್ಯಾಗ ಜಗುಲಿ ಅದಾವೆಲ್ಲ ಕರೆ, ಆ ಜಗುಲಿ ಮೇಲೆ ದೇವರ ಇರೋದಿಲ್ಲ. ಹೌದಲ್ರಿ ಮಾಸ್ತರ್? ಜಗಲಿ ಮೇಲೆ ದೇವ್ರು ಇರೋದಿಲ್ಲ. ಏನು ಇರ್ತಾವ್ರಿ? ಫೇರ್ ಆ್ಯಂಡ್ ಲವ್ಲಿ, ಹನಿಗಿ, ಹಾ ಪೋವ ಪೋ ಅಂದ್ರ ತಲೆಗೆ ಹಾಕುವತ್ತ ಗೊತ್ತಿಲ್ಲ. ಬಾವಾಗಳು ನಮಗೇನು ಗೊತ್ತ? ದೇವರ ಜಗಲಿ ಮ್ಯಾಲ ಪೌಡರ್ ಡಬ್ಬಿ ಹಣಿಗೆ ಇಡುವಂಥ ಕಾಲದೊಳಗೆ ಇನ್ನು ಗುರುಲಿಂಗ ಜಂಗಮರು ಅನ್ನೋದು ನಮಗೆ ಹೆಂಗೆ ತಿಳಿದೈತ್ರಿ? ಅದಕ್ಕಾಗಿ ಸರ್ವ ಸಾಮಾನ್ಯವಾಗಿ ಏನು ಅಂತ ಕೇಳಿದ್ರೆ ಗುರು ಬೇಕು. ವಿದೇಶೇಶು ಮಾನ್ಯ ಸ್ವದೇಶೇಶು ಧನ್ಯ, ಶಂಕರಾಚಾರ್ಯ ಅಂತಾರೆ ಈ ಮಾತು. ನೀ ವಿದೇಶದೊಳಗೆ ಮಾನ್ಯ ಆಗಿರೋ, ಜಗತ್ತೊಳಗೆ ಧನ್ಯನಾಗಿರೋ, ಇಡೀ ಜಗತ್ತ ನೀನು ಪಾದ ಪೂಜೆ ಮಾಡಿ ಪೂಜೆ ಮಾಡಾಕತ್ಯಾರಂದ್ರು ಗುರುವಿನ ಚರಣ ನಿನಗೆ ದೊರಕದೆ ಇದ್ರ ಥತಕ್ಕಿಂ ಥತಕ್ಕಿಂ ಥತಕ್ಕಿಂ, ಏನು ಪ್ರಯೋಜನ ರೀ? ನಿನಗೆ ಗುರುವಿನ ಉಪದೇಶ ಇಲ್ದ ನೀ ಎಷ್ಟು ಶಾಸ್ತ್ರರೇ ಓದು, ಎಷ್ಟು ಪುರಾಣರೇ ಓದು, ಜಗತ್ತ ನೀನು ಮೆರೆಸಲಿ, ಪಲ್ಲಕ್ಕ್ಯಾಗ ಕುಣಸಲಿ, ಆದ್ರೆ ಗುರುವಿನ ಕರುಣೆ, ಗುರುವಿನ ಹಸ್ತ, ಗುರುವಿನ ಉಪದೇಶ ಆಗದಿದ್ರೆ ನೀವೇನು ಮಾಡಿದ್ರು ನೀರಾಗ ಹುಣಸೆ ಹಣ್ಣು ತೊಳೆದ. ಇಟ್ಟೆಲ್ಲ ಶಾಸ್ತ್ರ ಕೇಳಾಕತ್ತಿರ್ಲೇ ನೀವು. ಗುರು ಇಲ್ಲ ಅಂದ್ರಿ ನೀವೇನು ಅಲ್ಲ, ಜೀರೋ. ಅಲ್ಲ, ಶಾಸ್ತ್ರ ಹೇಳ್ತದ ಗುರು ವರನ ಒಲಿಮೆ ಇಲ್ಲದ ಏನನ್ನು ಓದಲು ದೊರೆಯದು ಸಮ್ಯಜ್ಞಾನ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ. ನೀ ರಾಜ ಇರು, ಮಹಾರಾಜರು, ಜ್ಞಾನಿಯರೇ ಆಗ, ಏನರೇ ಆಗ, ಭಾಳ ಓದ್ಕೊಂಡಿರ್ಬೇಕಪ್ಪ. ಗುರು ಅದ ನನ್ನ ನಿನಗೆ ಗುರುವಿನ ಉಪದೇಶ ಆಗ್ಯದ ನಿನಗೆ? ಇಲ್ರಿ ಇಲ್ರಿ ಅಂದ್ರೆ ಈ ಖಾಲಿ ರೀ. ನಿನಗೆ ಗೌರವ ಬರೋದು ಯಾವಾಗಂದ್ರೆ ಆವಾಗ ಗುರುವಿನ ಉಪದೇಶ. ನೀವು ಸಿಟ್ಟಿಗೆ ಬರೋದಿಲ್ಲ ಅಂದ್ರೆ ಒಂದು ಎರಡು ಮಾತು ಹೇಳ್ತೀನಿ. ನೀವು ಬರ್ವಾರಕ್ಕೆ ಏನು ಮಾಡವ್ರು ಅದಾರ ನೀವು ನಮ್ಮನರೇ.
ಕಡಾಕ್ ಇವನ್ ಪದಾನ ಹಾಡಿನ ಇದ್ದರಿರಬೇಕು ಅಂಥವ ಇದ್ದಕ್ಕಿದ್ದಂಗೆ ನಾವು ಏನಾರ ನಾಟಕ ಮಾಡಿ ಹೋಗಬಾರ್ದು, ತಿಳಿಸ್ಕೊಡಕ್ಕೆ ಬಂದಿರ್ತೀವಿ. ಒಂದು ನಾಯಿ ಇರ್ತಾವ ಗೊತ್ತೈತೆ ನಿಮಗೆ? ನಾಯಿ ಸಾಕಿ ಯಾರ್ದು ಮನೆಗೆ ಹೋಗಿದ್ದು ಹದಿನೈದು ಸಾವಿರ ರೂಪಾಯಿ ಹತ್ತು ನಾಯಿ. ಮೊನ್ನೆ ಊಟಕ್ಕೆ ಹೋಗಿದ್ನೆ, ಓ ಹೋ ಮಾಡ್ತೈತೆ ಅದು ಇಟ್ಕ ಹದಿನೈದು. ಅದೇನು ಹೊಲಾನು ಕಾಯೋದಿಲ್ಲ, ಮನೇನೂ ಕಾಯೋದಿಲ್ಲ. ಚಂದಕ್ಕೆ ಒಬ್ಬೊಬ್ರು ಮೂರು ಮೂರು ಲಕ್ಷ ಕೊಟ್ಟಾರ. ಎಲ್ಲೋ ಅಮೇರಿಕದಾಗ ಒಂದು ಕೋಟಿ ಆತು ಒಂದು ನಾಯಿಗೆ. ಮತ್ತು ಮನುಷ್ಯ ಅದು ಕುಟ್ಟು ನಾಯಿಯಾಗಿ ಹುಟ್ಟು ಚಲೋಲ್ಲ. ನಾಯಿ ಇರ್ತಾವ, ಸ್ವಲ್ಪ ಬಿರುಸಾಕಿರ್ಬೇಕು. ನಾಯಿ ಒಳಗೆ ಎರಡು ಥರ ನಾಯಿ ಅದಾವ. ಒಂದು ಮನಿ ನಾಯಿ, ಒಂದು ಬೀದಿ ನಾಯಿ. ಅತ್ತಾರಲ್ಲ ಹಾದಿ ನಾಯಿ, ಬೀದಿ ನಾಯಿ. ನಾಯಿ ಒಳಗೆ ಎರಡು ಥರ ಇರ್ತಾವ. ಬೀದಿ ನಾಯಿಗೆ ಮನಿ ನಾಯಿಗೆ ವ್ಯತ್ಯಾಸ ಏನಿರ್ತದ? ನಾಯಿ ನಾಯಿನ. ಹಾಂ, ಮನಿ ನಾಯಿಗೆ ಕೊಳ್ಳಾಗ ಒಂದು ಏನಾರ ಕಟ್ಟಿರ್ತಾರ, ಹೌದಲ್ರಿ? ಹೌದಲ್ಲ? ಇವಾಗ ಪಟ್ಟೇರೆ ಕಟ್ಟಿರ್ತಾರ, ದಾರಾರೆ ಕಟ್ಟಿರ್ತಾರ, ಒಟ್ಟು ಚೈನಾರೆ, ಒಟ್ಟು ಏನಾರೇ ಕಟ್ಟಿರ್ತಾರ. ಅದಕ್ಕೆ ಏನೈತಿರಿ? ಇದು ಮನಿ ನಾಯಿ. ಹಂಗೆ ತಿರುಗುತ್ತಾವಲ್ಲ ಅವು ಬೀದಿ ನಾಯಿ. ಅಕಸ್ಮಾತ್ ಮಗ್ಗಲ ಮನ್ಯಾನ ಅವ್ರಿಗೆ ಊಟಕ್ಕೆ ಕೂತಾಗ ನಾಯಿ ಅವ್ರ ಮನೆಗೆ ಹೋತಂದ್ರೆ ಕೊಳ್ಳಾಗ ಪಟ್ಟ ಇತ್ತು ಅಂದ್ರೆ ಅವ್ರು ಏನು ಮಾಡ್ತಾರೋ, ಏ ಯಾರ್ದೋ ಸಾಕಿದ ನಾಯಿ ಐತಿ, ಆಚೆ ಕಡೆ ಅವ್ರು ಆಗಿರ್ಬೇಕ, ಸಾಕಿದ ನಾಯಿ ಐತಿ, ಉಗಿ ಒಂದು ರೊಟ್ಟಿ ಒಂದು ರೊಟ್ಟಿ ಉಗಿತಾರ, ಹೌದಲ್ರಿ? ಏ ಯಾವ್ದು ಹೊಡಿಬೇಡ್ರಿ ನಾನು, ಯಾಕಂದ್ರೆ ಯಾರ್ದೋ ಸಾಕಿದ ನಾಯಿ ಬಂದೈತಿ ಪಾಪ ಹಾಕಿರ್ತಾರ. ಬೀದಿ ನಾಯಿ ಬಂದ್ರೆ ಏ ಹೊಡ್ರಿ ಅದು ಹೊಲಸು ನಾಯಿ, ಏ ಯಾ ಸುಡುಗಾಡ ತಿರುಗಾಡ ಅದೇ ನಾಯಿ ಬೀದಿ ನಾಯಿ ಅಂತಾರ. ಹಂಗಾರೆ ನಮ್ಮದು ಗೊತ್ತಾಗಿರ್ಬೇಕಲ್ಲ. ಇವು ಮನಿ ನಾಯಿ. ಗುರುವಿನ ಉಪದೇಶ ತಗೊಂಡವರು ಮನಿ ನಾಯಿ, ಬಿಟ್ಟವರು ನೀವ. ತಿಳ್ಕೊಬೇಕತ್ತ, ನೀವ ಅಂದ್ರೆ ನೀವ ಅಲ್ಲ, ತಿಳ್ಕೊಬೇಕು. ಅಕಸ್ಮಾತ್ ಪರಮಾತ್ಮನಂತೇಳಿ ನಾವು ಹೋಗೋ ಪ್ರಸಂಗ ಬಂದಾಗ ಪರಮಾತ್ಮನಂತೇಳಿ ಹಾದಿವು ಅಂದ್ರೆ ಅವಂತಾನತ್ತ, ಇದು ಗುರುವಿನ ಮಗ ಐತಿ, ಹೊಡಿಬೇಡದನ ಕರ್ಕೊ ಅಂದ ಎತ್ಕೋತಾನ. ಗುರುವಿನ ಮಗ ಇಲ್ಲದಂದ್ರೆ ನಾಯಿ ಹಂಗೆ ಹೊಡಿತಾರ ಹಂಗೆ ಹೊಡಿತಾನ. ಅದಕ್ಕಾಗಿ ನಾವೆಲ್ಲರೂ ಗುರುವಿನ ಮಕ್ಕಳಾಗ್ಬೇಕು. ಗುರುವಿಲ್ಲದ ನೀವು ಏನು ಮಾನ್ಯ ನಿಯಮ ಮಾಡ್ರಿಪ್ಪ, ಬೇಯ್ಬೇಡ್ರಿ. ಎಷ್ಟು ಮಂದಿ ಮಾಡ್ರೋ ಗೊತ್ತಿಲ್ಲ, ಎಷ್ಟು ಮಂದಿ ಗುರು ಉಪದೇಶ ಆಗೈತಿ.
ಆದವ್ರಿಗೆ ಶಂಬರ್ ಟಕ್ಕೆ ಫಲ ಗುರುವಿನ ಉಪದೇಶ ತಗೊಂಡು ಮಾಡಿದ ನೇಮಕ್ಕೆ ಫಲ ಐತಿ. ಇಲ್ಲದರ ಸುಮ್ಮ ಮತ್ತಿನ ಶಿವಲಿಂಗ ಅದು ಸಿಟ್ಟಾಗಬಾರ್ದು ಅಂತೇಳಿ ಏನು ಉಪದೇಶ ಇಲ್ಲದ ಏನು ಮಾಡಿದ ನೇಮ ಇದು ಒಂದಲ್ಲ, ಒಟ್ಟು ನೇಮಗಳ ಪೂಜಾ ಪುನಸ್ಕಾರಗಳ ನಿನಗೆ ಫಲ ಕೊಡಬೇಕಾಗಿತ್ತು ಅಂದ್ರೆ ಗುರುವಿನ ಉಪದೇಶ ತಗೊಂಡ ಮಾಡಿದ್ರೆ ಅದು ನೂರಕ್ಕೂ ನೂರು ಫಲ ಕೊಡ್ತದ. ಇಲ್ಲದರ ಸ್ಯಾಂಪಲ್ ಫಲ ಸಿಗ್ತೈತೆ ಹೊರತಾಗಿ ಸಂಪೂರ್ಣ ಫಲ ನಿಮಗೆ ಸಿಗುದಿಲ್ಲ. ಚಪ್ಪಡಿಗೆ ಬಡ ಅವ್ರು ಒಬ್ಬರು ಉಪದೇಶ ತಗೊಂಡಿಲ್ಲ, ನೀವು ಸುಮ್ಮ ಬಡಿಯಾಕೈತಾರ ಹೊಟ್ಟೆ ಕಿಚ್ಚು.